ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತಾ ಬರ್ತಾ ಇರುವಂತಹ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಇವತ್ತಿನ ದೀಪ ಪ್ರಜ್ವಲನೆ ಮಾಡಲಿಕ್ಕೆ ಬಂದದ್ದು ನಮ್ಮೆಲ್ಲರ ಸೌಭಾಗ್ಯದ ಸುದಿನ. ಅವರ ಕೈಯ ಹಸ್ತದಲ್ಲಿ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ಉಪಸ್ಥಿತಿಯಲ್ಲಿ ನಡೀತಾ ಇದೆ. ಪ್ರಶಸ್ತಿ ಪುರಸ್ಕೃತರು, ಸಂಸ್ಥಾಪಕರು, ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಹಾಗೂ ಪರಮಪೂಜ್ಯ ಸ್ವಾಮೀಜಿಗಳಿಗೆ ಮತ್ತು ಎಲ್ಲ ಅತಿಥಿವರಿಯರಿಗೆ ಶಿರಬಾಗಿ ವಂದಿಸ್ತೇವೆ. ಇದೀಗ ಬಂಧುಗಳೇ, ಸದಾಶಿವ ಶೆಟ್ಟಿಯವರು, ನಾವು ಅವರನ್ನು ಮಾತಾಡುವಾಗಲೇ ನನ್ನನ್ನು 15 ನಿಮಿಷದಲ್ಲಿ ಬಿಡಬೇಕು ಅಂತೇಳಿ ನಿಮ್ಮಲ್ಲಿ ಮನಪೂರ್ವಕವಾಗಿ ಸಾಷ್ಟಾಂಗವಾಗಿ ನಿಮ್ಮಲ್ಲಿ ಪ್ರಣಾಮವನ್ನು ಅರ್ಪಿಸಿಕೊಂಡು ನಮ್ಮ ಸಣ್ಣದೊಂದು ಗೌರವವನ್ನು ಕೂಡ ಈ ಸ್ವೀಕಾರ ಮಾಡಬೇಕು. ಯಾಕೆಂದರೆ ಇವತ್ತು ನಿಜವಾಗಿಯೂ ಅವರು ಈಗೆಲ್ಲ ಹರಸಿ ಬರುವಂಥದ್ದು ಸುಮಾರು ಒಂದು 5 ವರ್ಷಗಳ ಹಿಂದೆಯೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸುವರ್ಣ ಕರ್ನಾಟಕ ಪ್ರಶಸ್ತಿ ಬರಬೇಕಿತ್ತು. ಆದರೂ ಕೂಡ ಇವತ್ತಿನ ಈ ಒಂದು ಸರ್ಕಾರ, ಘನ ಸರ್ಕಾರ ಅವರ ಸಮಾಜಮುಖಿ ಹಾಗೂ ಧಾರ್ಮಿಕ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮನಗಂಡು ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂತಹ ಒಂದು ಸೌಭಾಗ್ಯವಂತರನ್ನು ಇವತ್ತು ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ನ ಪರವಾಗಿ, ಅದು ಕೂಡ 48 ದಿನಗಳ ಕಾಲ ನಡೆದಂತಹ ಭಜನಾ ಸಂಕೀರ್ತನ ಕಾರ್ಯಕ್ರಮದ ಮಂಗಳೋತ್ಸವದ ಶುಭ ದಿನದಂದು ಅವರನ್ನು ಸನ್ಮಾನ ಪೀಠದಲ್ಲಿ ಆಸೀನಗೊಳಿಸಿ ಸನ್ಮಾನಿಸುವಂಥದ್ದು ನಮಗೆ ಸಿಕ್ಕಿರುವಂಥದ್ದು ಸೌಭಾಗ್ಯ. ಸುಮನ ಗಿರೀಶ್ ಅವರು.
ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರ ಅಸೈಗೋಳಿ, ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಅಸೈಗೋಳಿ, ದಿನಾಂಕ 14/12/2024ನೇ ಶನಿವಾರದಂದು ಸಂಧ್ಯಾ ಭಜನಾ ಸಂಕೀರ್ತನೆಯ ಮಂಗಳೋತ್ಸವದ ಶುಭ ದಿನದಂದು ಶ್ರೀ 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 ಪರಮಪೂಜ್ಯ ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀ ಕ್ಷೇತ್ರ ಮಾಣಿಲ ಇವರ ಉಪಸ್ಥಿತಿಯಲ್ಲಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಪ್ರಶಸ್ತಿ ಪುರಸ್ಕೃತ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಮುಂದಾಳು ಕೂಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ, ಸಂಸ್ಥಾಪಕರು ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಇವರಿಗೆ ಸಮರ್ಪಿಸಿದ ಸನ್ಮಾನ ಪತ್ರ. ಸಾಧಕರೇ, ಶ್ರೀಮಂತರೆಲ್ಲ ದಾನಿಗಳಾಗಿರುವುದಿಲ್ಲ. ಹಾಗಾಗಿರುತ್ತಿದ್ದರೆ ಬಂಗಾರದ ಹೂವಿಗೆ ಪರಿಮಳ ಸೇರಿದಂತಾಗುತ್ತಿತ್ತು. ಇದಕ್ಕೆ ಹೃದಯ ಶ್ರೀಮಂತಿಕೆ ಬೇಕಾಗುತ್ತದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ಸತ್ಯದ ಅರಿವು ಇದ್ದ ಉದ್ಯಮಿ ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ ಅವರು ಹೃದಯ ಶ್ರೀಮಂತಿಕೆ ಇರುವಲ್ಲಿ ಉಳಿದ ಸಿರಿವಂತಿಕೆ ತಾನೇ ತಾನಾಗಿ ಬಂದು ಸೇರಿಕೊಳ್ಳುತ್ತದೆ ಎಂಬ ಸಿದ್ಧಾಂತದಲ್ಲಿ ಅಚಲ ನಂಬಿಕೆ ಇಟ್ಟವರು. ಆರ್ಥಿಕ ಶ್ರೀಮಂತರಾದರೂ ದಾನ ಗುಣವು ರಕ್ತದಲ್ಲಿ ಸೇರಿಕೊಂಡಿರುವ ಅಪರೂಪದ ವ್ಯಕ್ತಿತ್ವ ಶೆಟ್ಟರದು. ದನಿ ಉಡುಗಿ ಹೋದ ಬಡವರ ದನಿಯಾಗಿ, ಧಣಿಯಾಗಿ, ದಾನಿಯಾಗಿ, ಬಡವರ ಧಮನಿಸದೆ ದನಿ ಅಡಗಿಸದೆ ದಾನಾದಿತಾರನಾಗಿ ಖ್ಯಾತಿವೆತ್ತ ಮಾನವತಾವಾದಿ ಶ್ರೀ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರು. ಉದಾರ ದಾನಿ ಸದಾಶಿವ ಕೆ ಶೆಟ್ಟರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಬಳಿಯ ಕನ್ಯಾನದ ಕೂಳೂರಿನವರು. ಫಕೀರ ಶೆಟ್ಟಿ ಲೀಲಾವತಿ ದಂಪತಿಯರಿಗೆ ಸುಪುತ್ರನಾಗಿ ಜನಿಸಿದ ಶೆಟ್ಟರು ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿ ಪದವಿ ವ್ಯಾಸಂಗವನ್ನು ಮಂಗಳೂರಿನ ಸಂತ ಎಲೋಶಿಯಸ್ ಕಾಲೇಜಿನಲ್ಲಿ ಮುಗಿಸಿದರು.
ಬಳಿಕ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಎಂಎಸ್ಸಿ ಸ್ನಾತಕೋತ್ತರ ಪದವಿ ಪಡೆದರು. ತದನಂತರ ಉದ್ಯೋಗ ನಿಮಿತ್ತ ಮುಂಬೈ ಸೇರಿದ ಇವರು Nirlon Limited, Ford Chemicals Industries, Hottest Pharmaceuticals Limited company ಸೇರಿದಂತೆ ಹಲವಾರು ಪ್ರತಿಷ್ಠಿತ ಕಂಪನಿಗಳಲ್ಲಿ ಸುಮಾರು 2 ದಶಕಗಳ ಕಾಲ ಸೇವೆ ಸಲ್ಲಿಸಿದರು. ಅವರ ಈ ಸುದೀರ್ಘ ವೃತ್ತಿ ಜೀವನದ ಅತುಲ ಅನುಭವವೇ ಮುಂದೆ ಆಧುನಿಕ ಕೃಷಿ ಉತ್ಪನ್ನ ಮಾರುಕಟ್ಟೆ ಬೇಡಿಕೆಯ ರಾಸಾಯನಿಕ ಗೊಬ್ಬರ ಹಾಗೂ ಔಷಧಗಳನ್ನು ಉತ್ಪಾದಿಸಿ ಪೂರೈಕೆ ಮಾಡುವ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಎಂಬ ತನ್ನದೇ ಆದ ಕಂಪನಿಯನ್ನು ಹುಟ್ಟುಹಾಕಿ ಗ್ರಾಹಕರನ್ನು ಪ್ರಾರಂಭದ ಹಂತದಲ್ಲೇ ತೃಪ್ತಿಗೊಳಿಸಿದ ಗುಣಮಟ್ಟದ ಉತ್ಪಾದನೆ ನೀಡುವ ಪೂರೈಸುವ ಕಂಪನಿ ಎಂದು ಖ್ಯಾತಿ ಪಡೆದು ಮುಂದೆ ಕೆಲವೇ ವರ್ಷಗಳಲ್ಲಿ ಓರ್ವ ಯಶಸ್ವಿ ಧೀಮಂತ ಕೈಗಾರಿಕೋದ್ಯಮಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಹೇರಂಬ ದೇಶದಾದ್ಯಂತ ತನ್ನ ಉತ್ಪನ್ನಗಳನ್ನು ಸರಬರಾಜು ಮಾಡುವ ಕಂಪನಿಯಾಗಿದ್ದು ಮುಂದೆ ಉತ್ತಮ ಆದಾಯ ತರುವ ಉದ್ಯಮವಾದ ಪರಿಣಾಮ ಶೆಟ್ಟರು ತಾನು ನಡೆದು ಬಂದ ಸಂಘರ್ಷದ ದಾರಿಯನ್ನು ನೆನಪಿಸಿಕೊಳ್ಳುತ್ತಾ, ಬಡವರ ದೀನರ ಜೀವನದ ಯಾತನೆಗಳನ್ನು ನೆನಪಿಸುತ್ತಾ, ತಾನು ಬೆಳೆದು ಬಂದ ಊರು ಪರಿಸರದ ಜನ ಜೀವನ ಯಾಪನೆಗೆ ಪಡುವ ಪರಿಶ್ರಮ ಎಲ್ಲವನ್ನೂ ಮೆಲುಕು ಹಾಕುತ್ತಾ ಓರ್ವ ಕರುಣಾರ್ದ್ರ ಹೃದಯ ವ್ಯಕ್ತಿಯಾಗಿ ಪರಿವರ್ತನೆಗೊಂಡರು. ಹಣದ ಮದ ತಲೆಗಡರುವ ಬದಲು ವಿನಮ್ರತೆ, ಪ್ರೇಮ, ಸೌಹಾರ್ದ ಮೊದಲಾದ ದೈವಿ ಗುಣಗಳು ಅವರ ವ್ಯಕ್ತಿತ್ವವನ್ನು ಸೇರಿಕೊಂಡವು. ತಾನು ಇಂದು ಸ್ಥಿತಿವಂತನಾಗಲು ಕಾರಣ ಭಗವಂತನ ಕೃಪೆ ಎಂದು ಬಲವಾಗಿ ನಂಬಿದರು. ತನ್ನ ಆದಾಯದ ಒಂದಂಶವನ್ನು ಅಶಕ್ತರ, ಬಡವರ, ದೀನದಲಿತರ ಉದ್ಧಾರಕ್ಕಾಗಿ ದೈವ ದೇವರು, ನಾಗಬನಗಳು, ಆದಿ ಆಲಡೆಗಳು, ಜೀರ್ಣೋದ್ಧಾರ ಕಾರ್ಯ, ಬಡ ಕುಟುಂಬದ ಹೆಣ್ಣು ಮಕ್ಕಳ ವಿವಾಹ, ಮಕ್ಕಳ ಶಿಕ್ಷಣ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಬಡ ಜನರ ಶ್ರೇಯೋಭಿವೃದ್ಧಿಗಾಗಿ ಮೀಸಲಿಟ್ಟರು. ಸುಗುಣ ಸಂಪನ್ನೆ ಶ್ರೀಮತಿ ಸುಜಾತಾ ಸದಾಶಿವ ಶೆಟ್ಟಿ ಅವರೊಂದಿಗಿನ ಮಧುರ ದಾಂಪತ್ಯದಿಂದ ಹುಟ್ಟಿಕೊಂಡ ವಂಶದ ಕುಡಿಗಳು ಶ್ರೀರಾಜ್ ಮತ್ತು ಶ್ರೇಯಾ. ಶ್ರೀರಾಜ್ ಅವರು ತಂದೆಯೊಂದಿಗೆ ಕಂಪನಿ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾರೆ. ಶ್ರೀರಾಜ್ ಪತ್ನಿ ಸದಾಶಿವ ಶೆಟ್ಟರ ಸೊಸೆ ಡಾಕ್ಟರ್ ಪ್ರಕೃತಿ ಶ್ರೀರಾಜ್ ಶೆಟ್ಟಿ ವೈದ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಗಳು ಶ್ರೇಯಾ ಅವರನ್ನು ಮೇಘರಾಜ್ ಶೆಟ್ಟಿ ಎಂಬ ಅನುರೂಪ ವರನಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ಇಂತಹ ಸಮಾಜಮುಖಿ ಚಿಂತಕರು, ಕೊಡುಗೈ ದಾನಿಗಳು, ಬಡವರ ಬಂಧು, ಧಾರ್ಮಿಕ ಮುಖಂಡರಾದ ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರ ಸೇವೆಗೆ ಅನುಗುಣವಾಗಿ ಕರ್ನಾಟಕ ಘನ ಸರ್ಕಾರ ನೀಡಿ ಗೌರವಿಸಿದೆ. ಅಭಿನಂದನೆಗಳು. ಅವರ ಜೀವನ ಸುದೀರ್ಘವಾಗಿರಲಿ, ಜೀವನದಲ್ಲಿ ನೆಮ್ಮದಿ, ಆರೋಗ್ಯ ಸ್ಥಿರವಾಗಿರಲಿ. ಶ್ರೀ ಅಯ್ಯಪ್ಪ ಸ್ವಾಮಿ ದೇವರು ಅವರಿಗೆ ಆಯುರಾರೋಗ್ಯವನ್ನು ದಯಪಾಲಿಸಲಿ ಎನ್ನುವ ಪ್ರಾರ್ಥನೆ. ಅಧ್ಯಕ್ಷರು, ಪದಾಧಿಕಾರಿಗಳು, ಪರಂಜ್ಯೋತಿ ಮಾತೃಮಂಡಳಿ. ಅಧ್ಯಕ್ಷರು, ಪದಾಧಿಕಾರಿಗಳು, ಸಂಧ್ಯಾ ಭಜನೋತ್ಸವ ಸಮಿತಿ ಅಸೈಗೋಳಿ. ಅಧ್ಯಕ್ಷರು.
ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್.
ಎಲ್ಲರ ಜೋರದ ಚಪ್ಪಾಳೆಯೊಂದಿಗೆ ಇಂತಹ ಒಬ್ಬ ಸಾಧಕ, ಬಹುಮುಖ ಪ್ರತಿಭೆ, ಎಲ್ಲ ದೀನ ದಲಿತರ ಮಾತ್ರ ಅಲ್ಲದೆ ಬಡವರ ಅಸಕ್ತರ ಕಣ್ಮಣಿಯಾಗಿರುವಂತಹ ಶ್ರೀಯುತ ಕನ್ಯನ ಕೂಳೂರು ಕನ್ಯನ ಸದಾಶಿವ ಶೆಟ್ಟಿ ಅವರಿಗೆ ನಮ್ಮೆಲ್ಲರ ಕರತಾಳದೊಂದಿಗೆ ಜೋರದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದನೆ ಸಲ್ಲಿಸೋಣ. ಇವರ ಇಂತಹ ಒಂದು ಸಮಾಜಮುಖಿ ಚಿಂತನೆಗಳು ಇನ್ನಷ್ಟು ಮುಂದುವರಿಯಲಿ. ಅವರು ಧಾರ್ಮಿಕತೆಗೆ ಮತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೂಡ ಕೊಟ್ಟಿರ್ತಾರೆ. ಅಶಕ್ತರಿಗೆ ಮತ್ತು ನಿರ್ಗತಿಕರಿಗೆ ನೀಡುವಂಥ ದಾನವನ್ನು ಕೂಡ ನೀಡ್ತಾ ಇರುವಂಥ ಶ್ರೀಯುತ ಕೂಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ ಅವರಿಗೆ ಮತ್ತೊಮ್ಮೆ ಗೌರವಪೂರ್ವಕ ಅಭಿನಂದನೆಗಳು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಸದಾಶಿವ ಶೆಟ್ಟಿ ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಾಂತರಾಳದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡುತ್ತೇವೆ. ಅದರ ಹಿಂದೆ ನಮ್ಮ ಇವತ್ತು ಸದಾಶಿವ ಶೆಟ್ಟಿ ಅವರು ಇಲ್ಲಿಗೆ ಆಗಮಿಸಬೇಕು ಅಂದರೆ ನಮ್ಮ ಚಂದ್ರಶೇಖರ್ ಶೆಟ್ಟಿ ಅವರ ಶ್ರಮ ಕೂಡ ಇದೆ. ಮಂಟಮೆ ಚಂದ್ರಶೇಖರ್ ಶೆಟ್ಟಿ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪೂಜನೀಯ ಪರಮ ಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಶ್ರೀಯುತ ರಾಜಾರಾಮ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯತಕ್ಕಂಥ ಈ ಒಂದು ಸನ್ಮಾನ ಕಾರ್ಯಕ್ರಮ ಎಲ್ಲ ಭಗವದ್ಭಕ್ತರು ಎದ್ದು ನಿಂತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಶೆಟ್ಟಿಯವರೇ, ನೀವು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ಇವತ್ತು ನಮ್ಮ ಸನ್ಮಾನವನ್ನು ಸ್ವೀಕರಿಸಿ.
ನಮಸ್ಕಾರ ಅಣ್ಣ. ಪ್ರಥಮವಾದ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಆರಾಧ್ಯ ದೇವರ ಶಿವಶಕ್ತಿನ ಸ್ಮರಣೆ ಮಲ್ತೊಂದು ನಮ್ಮಂದಿತ್ತನ ಆ ದೇವಿ ಆ ಭಗವತಿನ ಸ್ಮರಣೆ ಮಲ್ತೊಂದು ದುರ್ಗಾ ಪರಮೇಶ್ವರಿ ಭಗವತಿ ಸ್ಮರಣೆ ಮಲ್ತೊಂದು ನಮ್ಮ ತುಳುನಾಡದ ದೈವ ದೇವರನ್ನ ಭಕ್ತಿ ಶ್ರದ್ಧೆ ನಮಕೊಂಡು ಎಲ್ಲೇ ದಿಂಚಿ ಆ ನಮ್ಮೊಂದು ಬತ್ತಿನಂಚಿನ ಆ ಕುಟುಂಬದ ಎನ್ನ ದೈವ ಪಂಜುರ್ಲಿ ಕಲ್ಲುಟ್ಟಿಯಪ್ಪೆ ಕೊರಗಜ್ಜೆ ಮೂಲೆ ಉಳ್ಳೇರು ಮುಟ್ಟನೆ ಶಿವದೂತ ಗುಳಿಗಾನ ಸ್ಮರಣೆ ಮಲ್ತೊಂದು ಇಂಥ ದಿನಟ್ಟು ವಿಶೇಷವಾದ ವೇದಿಕೆ ಹಿಡಿತನ ಸ್ವಾಮೀಜಿ ಮಾಳೆಯ ಸ್ವಾಮೀಜಿಗೆ ಶಿರಸ ವಂದನೆ ಮಲ್ತೊಂದು ಸಭಾಧ್ಯಕ್ಷರು ರಾಜಾರಾಮ್ ಭಟ್ರೆ ಅಧ್ಯಕ್ಷರತೆ ಬೊಕ್ಕ ವೇದಿಕೆ ಇತ್ತನ ಮಾತ ಗಣ್ಯಾತಿ ಗಣ್ಯರೇ ಮಾತೇನೆಲ್ಲ ಪ್ರತ್ಯೇಕವಾದ ಒರಿಯನ ಪಂಡ ಒರಿಯನ ಪಂಡಿಜಿಂದ ಒರ್ಚಿ ಮಾತೆರೆನ್ಲ ನೇತನು ಎನಿಕ್ಲೇನು ಬೊಕ್ಕ ಸೇರಿದತ್ತನ ಆತ್ಮೀಯ ಬಂಧುಲೆ ಅಯ್ಯಪ್ಪನ ಮಾತ ಭಕ್ತರೆ. ಈ ಊರು ದಲನ್ನ ಬಾರಿ ದೂರದ ಊರತ್ತು ಒಂಜಿ ಸಾಧಾರಣ ಮಟ್ಟ ಒಂಜಿ ಹುಟ್ಟೂರಂದೇ ಪನಳಿ ದಯಪಂಡ ಯಾನು ಪುಟ್ಟಿನ ಊರು ಮುಲ್ತದಂತ ದುಂಬು ಒಣಗ ಮುಡಿಪುದಂಚಿ ಬಾಕ್ರ ಇಲ್ಲ ಬಣಗ ಅವಳು ಬಾಕ್ರ ಇಲ್ಲ ಮುಟ್ಟ ಬಾಕ್ರವೇಲು ಮಲಾರದ ನಡುಟು ಒಂಜಿ ನಡಿಬೇಲು ಪನ್ಪುನ ಒಂಜಿ ಇಲ್ಲಡು ಯಾನ್ ಪುಟ್ಟದೆ. ಅಮ್ಮ ಅಲ್ತಾರೆ ಪೊಪ್ಪ ಎಂಕಲ್ನ ಕನ್ಯಾನ ಉಂಡ ಕುಳೂರು ಕನ್ಯಾನ ಕುಳೂರು is near ಉಪ್ಪಳದ್ದು ಒಂಜಿ 2.5 ಕಿಲೋಮೀಟರ್ ಮಂಜೇಶ್ವರದರ ಪೋಲಿ ಉಪ್ಪಳದರ ಪೋಲಿ ಒಂಜಿ ಹಳ್ಳಿ ಪ್ರದೇಶವಾಯನ ಕುಳೂರು ಮನ್ಪುನಂಜಿ ಗ್ರಾಮಡು ಕನ್ಯಾನ ಮನ್ಪುನಂಜಿ ಇಲ್ಲಾಡು ಯಾನು ಬುಳೆದು ಬೊಕ್ಕ ಸ್ಟೋರಿ ಅಂತ ಪಂಡೇರು. ವಿದ್ಯಾಭ್ಯಾಸ ಬಾಲ್ಯದ ಊರುಡೆ ಮಲ್ತದೆ SLC ಮುಟ್ಟ ಮೀಯಪ್ಪದ ಮಾಡ್ಬೋದು. ಕಾಲೇಜ್ ಸೈಂಟ್ ಎಲೋಸಿಸ್ ಕಾಲೇಜ್ ಎಲ್ಲಂಜಿ ಅವಳೊಂಜಿ ಅವಳ ಸನ್ಮಾನ ಉಂಡು ಎಲೋಸಿಸ್ ಕಾಲೇಜ್ ಎಂಕ್ ಲೆಕ್ಚರ್ ಉಂಡು. ಅಲ್ತದ ಮೈಸೂರು ಬೋದು ಒಂಜಿ ತಿಂಗಳು ಏನು ಮೂಳು ಕೊಣಾಜೆಡ್ಲ ಫಿಸಿಕ್ಸ್ಗೆ ಬರ್ತದೆ ಬುಕ್ ಹೆಂಗೆ ಕೆಮಿಸ್ಟ್ರಿ ದಿಕ್ಕ ನಾನು ಮೈಸೂರಿಗೆ ಹೋಯೆ. ಅಪ್ಪ ಅವಳು ಫಸ್ಟ್ ಸ್ಟಾರ್ಟ್ ಆಯ್ನ ಕೊಣಾಜೆಗೆ ಆ ಟೈಮ್. ಅಂಚ ಐದು ಬೊಕ್ಕ ಬಾಂಬೆ ಹೋದು ನಡತ ಬತ್ತನ ಸಾದಿ ರೆಸ್ಟ್ is history ಒಂದು ಪೆರಂಚನೆ 10 15 18 ವರ್ಷ ಕೆಲಸ ಮಲ್ತದೆ. ಐದು ಬೊಕ್ಕ ಸ್ವಂತವಾಯಿನ ಉದ್ಯೋಗ ಹೇರಂಬ ಇಂಡಸ್ಟ್ರೀಸ್ ಬಂಡ ಹೇರಂಬ ಬಂಡ ಗಣಪತಿನಂಜಿ ಪುದರ್ ಒನ್ ಆಫ್ the names ಗಣಪತಿನ ಒಂಜಿ ಪುದರ್ ಹೇರಂಬ ಅಂಚ ಆ ಗಣಪತಿನ ಪುದರ್ಡ್ ಒಂಜಿ ಕಂಪನಿ ಸ್ಟಾರ್ಟ್ ಮಲ್ತದೆ. ಎಂತ ದಿನೊಟ್ಟು ಒಂಚೂರು ಮಲ್ಲೆ ಆತನ ಅಂಚಾದ ದೇವರ ದಯಟು ನಮ್ಮ ನಮ್ಮನ ಸತ್ಯವಿಲ್ಲ ಕೃಪೆ ಯಾನ ಎಲ್ಲೆದ್ದಿಂಚಿ ನಮ್ಮೊಂದು ವರ್ತನ ದೈವ ದೇವರು ಹಿರಿಯಾಕಲು ಬಂಡ ಅಪ್ಪೆ ಅಮ್ಮೆ ಅಪ್ಪೆ ಮಗಳ ಹಿರಿಯಾಕಲು ಕೊರ್ನಂಜಿ ವಂಶ ಪರಂಪರೆ ಪರಂಪರಾಗತವಾದ ಬತ್ತನಂಚಿನ ಒಂಜಿ ಭಕ್ತಿ ಶ್ರದ್ಧೆ ಪರಂಪರೆ ನಮ್ಮಡೈತನೆ. ಆ ಸಂಸ್ಕೃತಿನ ಪತ್ತೊಂದು ಪೋಯಿನದ್ದಾರು ನಮ್ಮಕ ದೈವ ದೇವರನ್ನ ಆ ದೇವಿ ಶಕ್ತಿದ ವಿಶೇಷವಾದ ದೇವಿ ಶಕ್ತಿನ ಕೃಪೆ ಎಂಕ್ ಭಕ್ತಿ ಶ್ರದ್ಧೆ ಇಲ್ಲೆದ್ದಿಂಚೆ ಉಂಡು. ಆ ಕೃಪೆ ನಿರಂತರವಾದ ಉಂಡು ಅನ್ನಂಬುದೆ. ಹೆಚ್ಚಿನ ಮನುಷ್ಯ ಪ್ರಯತ್ನ ಮನುಷ್ಯ ಒಂಜಿ ಯಶಸ್ವಿ ಓಡೆ ಮುಟ್ಟ ಮುಟ್ಟು ಒಂದು ಅವನವ ತೂಪ ಪ್ರಯತ್ನ ಎಸ್ ಮಸ್ತ್ ಜನ ಮಲ್ಪೇರು ಪ್ರಯತ್ನಗೂ ತಲೆ ಎಲ್ಲ ಕಮ್ಮಿಜ್ಜಿ ಮಸ್ತ್ ಮಸ್ತ್ ಜನ ಮಲ್ಪೆರ್. ಅಂಡ ಮಾತ್ರೆಗ್ಲ ಫಲದಿ ಗುಜೆ ಒಂಜಿ ಯೋಗ ಬಿಡು. ಆ ಯೋಗಗೂ ಒಳದು ಆ ಯೋಗ ಒಂಜಿ ನಮ ನಮ್ಮನ ಒಂಜಿ ನಮ್ಮ ಬತ್ತನ ಸಂಸ್ಕೃತಿ ಇಲ್ಲ, ನಮ್ಮ ಸನಾತನ ಧರ್ಮ ತಿಕ್ಕನಂಚಿನ ಸಂಸ್ಕೃತಿ ಬೊಕ್ಕ ನಮಕು ದೈವ ದೇವರನ್ನ ವಿಶೇಷವಾದ ತುಳುನಾಡು ನಮ್ಮ ದೈವಗಳು. ಯಾನಿಂಚ ಮುರಣಿ ಬಾಂಬೆಡ್ ಬರ್ತಾರೆ ಬಾಂಬೆಗೆ ಸ್ಪೀಚ್ ಅವೇ ಪಂಡೆ ಭಾಷಣ. ನಮಕ್ ಒಂಜಿ ಸಪೋರ್ಟ್ ಸಿಸ್ಟಮ್ ಬಂಡ ಅವು ನಮ್ಮ ದೈವಗಳನ್ನ ತುಳುನಾಡು ವಿಶೇಷವಾದ ಅವು ಒಳ್ಳಜ್ಜಿ. ಆ ದೈವಗಳನ್ನ ಒಂಜಿ ಪವರ್ ನಾನು ಕೆಲವು ತಿಕ್ಕಡೆ ಪಂದುಂಡು. ಎಂಕಲ್ನ ಮಲಾರ್ದ ಮಲ್ರಾಯನ ಬುಲ್ಯ ಗಂಧ ಪ್ರಸಾದ ಬತ್ತೊಂದು ಯಾನು ಬಾಂಬೆಗೆ ಪೋತೆ. ದಾಲ ಚಂದ ಪುನಗ 500 ರೂಪಾಯಿ ಪತ್ತೊಂದು ಬೋದು ಬೊಂಬೈಗೆ ಪೋತೆ. 500 ರೂಪಾಯಿಲ ಗಂಧ ಮಲ್ರಾಯನ ಮಲ್ರಾಯ ಜುಮಾದಿನ ಗಂಧ ಪ್ರಸಾದ ಅವೇ ಇಂಕೊಂಜಿ ಬಲಕೊರ್ನ ಅದಕ್ಕೂ ಐದು ಬೊಕ್ಕ ನಡತೊಂಪೋಯಿನ ಸಾದಿ ಮಲ್ತನ ಕೆಲಸವು ಅಕ್ಲು ಅಕ್ಲನ ಕೃಪೆ, ಆ ದೇವಿ ಶಕ್ತಿದ ಕೃಪೆ. ಮಾಣಿಲದ ಸ್ವಾಮಿಲು ಉಳ್ಳೇರು, ಮಹಾಲಕ್ಷ್ಮಿನ ಕುಳ್ಳಾದೇರವರು ಮತ್ತೆ ಅಂಚ ಆ ಮಹಾಲಕ್ಷ್ಮಿನ ಕೃಪೆ ಎಲ್ಲೆದ್ದಿಂಚೆ ಒಂಜಿ ಸರಸ್ವತಿನ ಕೃಪೆ ಇತ್ತನು. ಕಲ್ಪನೆ ಒಂಚೂರು ಹುಷಾರುತ್ತೆ ಸರಸ್ವತಿನ ಒಂದು ಕೃಪೆ ಅಂದೆ ಮಗಳಿ. ಆ ಸರಸ್ವತಿನ ಕೃಪೆ ನವಮಂತ್ರ ಶ್ರಮ, ನಿರಂತರವಾಯಿನ ಒಂಜಿ ಶ್ರಮ. ನಾನಿಂಚ ಪಂಡೆ ಒಂಜಿ 16 ವರ್ಷ ರಾತ್ರಿ ಶಿಫ್ಟ್ ಎಲ್ಲ ಮಲ್ತದೆ ಕೆಲಸ ಮಲ್ತಂದು ಪುನಾಗ. ರಾತ್ರಿ ಶಿಫ್ಟ್ ಮಲ್ಪುನ ಸುಲಭದ ಕೆಲಸ ಇತ್ತು. ರಾತ್ರಿ ಜಾಗರಣೆ ಮಲ್ತದ ಕೆಲಸ ಮಲ್ಪುಣ ಅವಳ ಕೆಮಿಕಲ್ ಪ್ಲಾಂಟೆಡ್ ಕೆಮಿಕಲ್ದ ಪ್ಲಾಂಟ್ದೆಲ್ಲ ಯಾರೆಲ್ಲ ಪೋವಾಯರು ನಿಕ್ಲು ಅಂಚಿನ ಕೆಮಿಕಲ್ ಪ್ಲಾಂಟೆಡ್ ರಾತ್ರಿ ಸಣ್ಣ ಶಿಫ್ಟ್ ಮಲ್ತದೆ. ರಾತ್ರಿ ಶಿಫ್ಟ್ ಮಲ್ತು 16 ವರ್ಷ ಕೆಲಸ ಮಲ್ತೆ. ಅಪಡ ಮನುಷ್ಯಗೆ ಪ್ರಯತ್ನ ಒಂಜಿ ಪರಿಶ್ರಮ ಭಾರಿ ಮುಖ್ಯ. ಆ ಪರಿಶ್ರಮ ಏನು ಮಲ್ತದೆ, ಆ ಪರಿಶ್ರಮದೊಟ್ಟಿಗೆ ದೇವರಂಚೂರ ಸರಸ್ವತಿ ಬುದ್ಧಿಶಕ್ತಿ ಬರ್ತಾರೆ. ಐದಕ್ಕ ಮಹಾಲಕ್ಷ್ಮಿನ ಕೃಪೆ ಒಂಜಿ 2020 ಮಹಾಲಕ್ಷ್ಮಿನ ಕೃಪೆ ಆತನ ಎಂದೇನಪ್ಪಂತ. ಆಂಡ ಎಲ್ಲೆದ್ದಿಂಚಿ ಬತ್ತನ ಸಂಸ್ಕೃತಿನ ನಾವು ಬಿಡ್ತಿಜ, ನಡತೊಂದು ಬತ್ತನ ಸಾಧನೆ ನಮ್ಮ ತತ್ತೀಜ ಬಿಡ್ತಿಜ. ಒಂದು ದೈವ ದೇವರನ್ನ ನಂಬಿಕೆ ಇತ್ತನು. ಒಂದೇ ಅಯ್ಯಪ್ಪ ಸ್ವಾಮಿನ ಶಬರಿಮಲೆಗೆ ನಾನು 6 ವರ್ಷ ಕಂಟಿನ್ಯೂಸ್ ಆದ ನಿರಂತರವಾದ ಪೋತೆ. 6 ವರ್ಷ 6 ವರ್ಷ ಅನ್ಪತ್ತೆ ಶಬರಿಮಲೆ. ಮುಲ್ತದ ಎಂಕ್ಲ ಇಡೆ ತ್ರಿಶೂರು ಬೋದು ಅವಳೊಂದು ಎನ್ನ ಫ್ರೆಂಡ್ ಇತ್ತಾರೆ ಅವ್ರನ್ನ ಅವಳು ಉಂತದ್ದು ಮರದಾನಿ ಅಲ್ತದ್ದು ಒಂದೆಟ್ಟು ಪೋಂತ ಪಂಪಾಗ ಬೋದು. ಆಜಿನೇ ಸರ್ತಿ ಅಂತ ಎಂಕ್ ಬಾರಿ ಮಲ್ಲ ಒಂಜಿ ಮಲ್ಲೊಂಜಿ ಸಾಧನೆ ಅವು. ಕಾಂಡ 7:30 ಗಂಟೆಗೆ ಪಂಪದ್ದು ಮೀತ ಎಂಕಲ್ ಶುರು ಮಲ್ತ ನಾವು ಬೈಯಾಡು 4:30ಕ್ಕೆ ಎಂಕ್ ದರ್ಶನ ದಿಕ್ಕಂಡು ಬೈಗೆ 4:30 ಆತ ರಶ್ ಆತ ಪಬ್ಲಿಕ್ ಇತ್ತನು. ಸೊ ಐದು ಕ್ಯಾನ ದಾದನ ತೀರ್ಮಾನ ಮಲ್ತೆ ನನ್ನ ಆ ಸೀಸನ್ ಪೋಣ ಬಾರಿ ಬಂಗ ಅವಾಗ ಈ ಆನ್ಲೈನ್ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಎಂಕ್ಲು ಬುಕ್ಕಿಂಗ್ ಮಲ್ದಿಜ, ಈ ಬುಕ್ಕಿಂಗ್ ತಗ್ಲೇನೆ ಬಿಡು ಅಂತೀರಿ. ಎಂಕ್ಲು ಜನರಲ್ ಲೈನ್ ಬಾಕಿ ಅಂಚಾದೆ. ಸೊ ಬಟ್ ಅಯ್ಯಪ್ಪನ ಮಹಿಮೆ ಯಾನು ತೆರಿದೆ. ಒಂಜಿ 48 ದಿನತ್ತ ಭಕ್ತಿ ಶ್ರದ್ಧೆ ಮಲ್ಪನಂಚಿನ ಒಂಜಿ ವೃತ, ಒಂಜಿ ಸನ್ಯಾಸ ಜೀವನ ಮಲ್ತದ ನಿಷ್ಠೆಡು ಭಕ್ತಿ ಶ್ರದ್ಧೆಡು ಮಲ್ಪನಂಚಿ ಇಂದು ಆ ವ್ರತ ಅವರೇ ಅಂದು ಬುಕ್ಕ ಶಬರಿಮಲೆ ಪೋಪುನಂಜಿ ಕೆಲಸ ಸುಲಭದ ಸಾಧ್ಯ ಆತು ಎರೆಗ್ಲ ಆತ ಶ್ರದ್ಧೆ ಬೋಡೈಕ್ ಐನು ಮಲ್ಪಡಂಡ ಅಂಚಾದ ಪುನಗ ಮೂಲು ಈ ಕ್ಷೇತ್ರ ನಿಕ್ಲು ಮಸ್ತ್ ಜನ 48 ದಿನದಿಂಚಿ ಪೋಂದುಲ್ಲಾರೆ ವರ್ಷದಿಂಚಿ ಅದೇ 42 ಏತ್ ವರ್ಷದಿಂಚಿ ಆವಂದನ ಮೂಲು ಒಂದು ಮೂಜನೇ ವರ್ಷ ಅತ್ತ ಸ್ಟಾರ್ಟ್ ಆದ ಅವೇ ಒನ್ಯಾನ ಸ್ಟಾರ್ಟ್ ಆದ 40 ವರ್ಷದಿಂಚಿ ಮೂಲು ಅಯ್ಯಪ್ಪ ಸ್ವಾಮಿನ ವೃತಪತ್ತೊಂದು ಮುಲ್ತದ್ದು ಸ್ವಾಮಿನ ಕಲ್ಪೊಂದುಲ್ಲಾರೆ. ಬೊಕ್ಕ ಮೂಲು ಮಂದಿರ ಏನಪ್ಪ ಆಜಿ ವರ್ಷ ಆಜಿ ವರ್ಷದಿಂಚಿ ಮಂದಿರದ ಸ್ಥಾಪನೆ ಮಾಡ್ತದೆ. ಐಟ್ ನೆಕ್ಲು ಇತ್ತೆ ಭಾರಿ ಹೊರಲುಡು ಊರ್ದಾಕ್ಲು ಪೂರ ಬತ್ತದ ನೆಕ್ಲು ಭಕ್ತರು ನಮ್ಮ ಬಂಧುಲು ಪೂರ ಬತ್ತದ ಇನ್ನು ಭಕ್ತಿ ಶ್ರದ್ಧೆ ಮಲ್ತೊಂದುಲ್ಲಾರೆ. ಈ ವರ್ಷದ ವಿಶೇಷವಾಯಿನ ಕಾರ್ಯಕ್ರಮತೆ ಈ ವರ್ಷದ ವಿಶೇಷವಾಯಿನ ಕಾರ್ಯಕ್ರಮಗೂ ಎಂಕ್ ಬರ್ಪುನಂಚಿನ ಯೋಗ ಎನಿ ಬತ್ತನು ಐಕ್ ಬಾರಿ ಸಂತೋಷ. ದಯವಣ್ಣ ಎಂಕ್ಲ ಆನಿ ಮುರಣಿ ಒಂಜಿ ಸನ್ಮಾನ ಸಮಾರಂಭ ಮ್ಯಾಂಗ್ಳೂರ್ ಕುಡ್ಲಾಡಿತ್ತಾನೆ ಯಕ್ಷಧ್ರುವದ ಐಕ್ ಬತ್ತದ ಎಂಕ್ಲು ಎಂಕ್ ಇನ್ವಿಟೇಷನ್ ಕೊಡ್ತಾರೆ. ಐದು ಬೊಕ್ಕ ಎಂಕ್ ಇನಿ ಬರ್ಪುನ ಸಾಧ್ಯತೆ ಕಮ್ಮಿ ಇತ್ತು. ಎಂಕ್ಲು ಉಡುಪಿಗೆ ಹೋದು ಆಜಿ ಗಂಟೆ ಉಡುಪಿ ಒಳ್ಳೆ ರಾಜಾರಾಮ್ ಭಟ್ರ ಬಂಡೆ ಇರೀತ್ ಬರ್ತು ಬರ್ತಾರೆ ಅರವಂಡೆ ಆಜಿ ಗಂಟೆ ಹೊತ್ತು ಕುಳ್ತಿ ಆಜಿ ಗಂಟೆ ಎಂಕ್ಲು ಮುಳ್ಳ ಉಡುಪಿಡು ಇಡೆ ಬರ್ಪುನ ಹೆಂಗೆ ಗೊತ್ತು ಜನ ಬೊಕ್ಕ ಎಂಕಲ್ನ ಕಾರ್ತಿಕಡ ನಿಕ್ಲು ಫಾಲೋ ಅಪ್ ಮಲ್ತೊಂದಿರ್ತಾರೆ ಅನ್ನಂದಾಗಿ ಅಂತೂ ಬರ್ಪುನ ಯೋಗ ಅಯ್ಯಪ್ಪ ಸ್ವಾಮಿ ಎತ್ತೇರು ಅಯ್ಯಪ್ಪ ಸ್ವಾಮಿ ಎತ್ತನಂಚಿನ ಯೋಗ. ಅವಳು ಚಾಮುಂಡೇಶ್ವರಿ ದೇವಿನ ಕ್ಷೇತ್ರ ಉಡುಪಿದ ಅವಳ ಮಲ್ಲ ಕ್ಷೇತ್ರ ನೀನು ಆಡಬಹುದು ಅಲ್ತ ದರ್ಶನ ಅದು ಅವಳು 1000 ಪುಂಜೋಳು ಆರತಿ ಮಲ್ಪನತಿಯ ಅಂಚಿನ ವಿಶೇಷ ಕಾರ್ಯಕ್ರಮ ಅವಳಾಂಡು. ಇನ್ನು ಕುಡೊಂಜಿ ಎಂಕಲ್ನ ಶಶಿಧರ್ ಶೆಟ್ರನ್ನ ಮೂಲತ್ತನ ಅಡೆಬಾರ ಎತ್ತನ ಒಂಚೂರು ಲೇಟ್ ಆಂಡ್ ಬೊಕ್ಕ ಪೋರಾಯ್ಚಿ ಬೆಳ್ತಂಗಡಿ ಬಾರಿ ಮಲ್ಲ ಯಕ್ಷಗಾನದ ಕಾರ್ಯಕ್ರಮ ಐಕ್ಲ ಪೋರ ಎತ್ತನ ಅಂಡ್ ಆಯ್ಚಿ. ಓ ಪಟ್ಲ ಫೌಂಡೇಶನ್ದ ಪಟ್ಲ ಫೌಂಡೇಶನ್ದ ಪಟ್ಲ ಫೌಂಡೇಶನ್ ಡಿ ಅನ್ಲುಳ್ಳೆ ಆರ್ಲುಳ್ಳೇರು ನಾನು ಗೌರವಾಧ್ಯಕ್ಷ ಅದು ಮಲ್ತದೇರು. ಐದು ಬೊಕ್ಕ ಯಕ್ಷಗಾನ ಒಂಚೂರು ಸಪೋರ್ಟ್ ಕೊರಿಯ. ಐದು ಬೊಕ್ಕ ಒಂಜಿ 4 ವರ್ಷದಿಂಚಿ ವಿಶೇಷವಾದ ಮನಸ್ಸು ದುಂಬೆ ಇತ್ತಲ್ಲ 4 ವರ್ಷದಿಂಚಿ ಎಂಕೊಂಜಿ ಆ ಮಹಾಲಕ್ಷ್ಮಿನ ಕೃಪೆ ಬೊಕ್ಕ ವಿಶೇಷವಾಯಿನ ಸಾಮಾಜಿಕ ಕಾರ್ಯಕಲಾಪೊಡಿ ಅನುಲ್ಲೆ ಅವು ಮಾತೆಲ್ಲ ತೆರೆದಿತ್ತನ ಪಂಡರು. ಇಡೀ ನಮ್ಮ ಕಾಸರಗೋಡು ಜಿಲ್ಲೆ ಅವಡು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮುಟ್ಟ ಬೊಕ್ಕ ಬೊಂಬೈ ಇಡ್ಲ ಮಸ್ತ್ ವಿಧತ್ತ ಸಾಮಾಜಿಕ ಸೇವೆ ಮಲ್ತೊಂದುಂಡ. ಒಂಜಿ ಸೈಡ್ದು ಧಾರ್ಮಿಕ ದೇವಸ್ಥಾನ ಆಡು, ದೈವಸ್ಥಾನಗಳಾಡು, ಏನು ಮಾತ ಓ ಮಾತ ಮಲ್ತೊಂದುಲ್ಲ, ಜೋಗಿಲ್ನ ಸೇವೆ ಮಲ್ತೊಂದುಲ್ಲ. ಬೊಕ್ಕ ದೈವ ದೇವಸ್ಥಾನದ ಮಸ್ತ್ ಮಸ್ತ್ ಊರುಡು ಆವೊಂದುಂಡು. ಐಕ್ ಎನ್ನೆ ದಾಪನ ಎಲ್ಲ ಸಹಕಾರ ಮಲ್ತೊಂದುಲ್ಲೆ. ಅವಂಜಿ ಯೋಗ ಯೋಗ ಅಂದ್ ಪ್ಯಾನ್ ಕೊರಿಯರೆ ಮಾತೆರೆಗೆಲ್ಲ ಮನಸ್ಸು ಬರಪುಜಿ. ಜನಕುಲು ದುಡ್ಡು ಜಮ ಮಲ್ತೊಂದು ಮಲ್ತೊಂದು ಮಲ್ತೊಂದೇ ಪೋಪೆರತ್ತಂದ ಏರ್ಲ ಏನು ಕೊರಿಯರ್ ತಯಾರಪುಜೆರ್ ಅಂತೂ ಎಂಕ್ ತನ್ನ ಒಂಜಿ ಒಂದು ಮನೋಭಾವ ಬೈದನು ಕೊರಪುನಂಚಿನ ಐಟ್ ಜನಕುಲೆಡ್ದ ತಿಕ್ಕುನೊಂಜಿ ಪ್ರೀತಿ ಗೌರವ ಐನೆ ಯಾನ ಅನುಭವ ಮಲ್ತೊಂದುಲ್ಲೆ ಅನಿತ್ತೆ. ಇತ್ತೊಂಜಿ ರಡ್ಡ್ ಮೂಜಿ ತಿಕ್ಕಡೊಂಜಿ ಸನ್ಮಾನ ಆಂಡ ವಿಶೇಷವಾಯಿನ ಸನ್ಮಾನ. ಬೊಕ್ಕ ನಿಖಿಲ್ ಪನ್ಲೆಕ್ಕ ಮೂಲು ಬೆಂಗಳೂರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಬೊಕ್ಕ ಕನ್ನಡ ಸಂಸ್ಕೃತಿದ ಇಲಾಖೆದ ಮಂತ್ರಿ ಮಾತ ಸೇರ್ದೊಂಜಿ ಎಂಕ್ ಮಾಲೆ ಪಾಡ್ದು ಶಾಲ್ ಪಾಡ್ದು ಮಲ್ತೆರ್. ಪುದರ್ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ಒಂದು ಪ್ರಶಸ್ತಿ ಪ್ರದಾನ ಮಲ್ತೆರ್. ಅವೊಂಜಿ ನೆವನ ಆ ರೀತಿ ರೀತಿ ಅವರು ಇಡೀ ಮಲ್ತೊಂದುಲ್ಲೆರ್ ಎಂಕ್ ಸನ್ಮಾನ. ಸೊ ಎನಿವೆ ಮಲ್ತನ ನಾವು ಮಲ್ತನ ಕಾರ್ಯ ಕೆಲಸ ಒಂಜಿ ಒಂಜಿ ಪ್ರತಿಫಲ ನೆನ್ವೆ. ಜನಕುಲ್ನ ಪ್ರೀತಿ ಐದು ಮಲ್ಲ ಇಂಚಿನ ಬಂಡ ಜನಕುಲ್ನ ಪ್ರೀತಿ, ನಿಖಲ್ನಂಚಿನ ಜನಕುಲ್ನ ಪ್ರೀತಿಯೇ ಇಂಕ್ ಮಲ್ಲ ಹೆಮ್ಮೆದ ವಿಚಾರ, ಖುಷಿ ಕೊರ್ಪುನಂಚಿನ ವಿಚಾರ. ಎನ್ನ ಜೀವನದ ಯಶಸ್ವಿ ಬಂಡ ಯಾನ್ದೇನೆನ್ವೆ ಮಲ್ತನ ಕೋಟಿಗಟ್ಟಲೆ ದುಡ್ಡು ನತ್ತು, ಕೋಟಿಗಟ್ಟಲೆ ದುಡ್ಡು ಮಲ್ತನಗಳು ಮಸ್ತಿ ಒಳ್ಳೆರೆ. ಆಂಡ ದಾನ ಮಲ್ಪುನಗಲು ಕಮ್ಮಿ, ಕೋಟಿಗಟ್ಟಲೆ ದಾನ ಮಲ್ಪಿತ್ತೆ ಆರೊಂಜಿ ಫಿಗರ್ ಬಂಡೇರು. ಅವು ಸತ್ಯನೇ ಅವು. ಅಂಚ ಅಂಚ ಆತ್ಮಾತ ಕೋಟಿಗಟ್ಟಲೆ ದಾನ ಮಲ್ಪುಂಡ ಐಕ್ ಎಂಚಿನ ಬಡು 56 ಇಂಚ್ ಕಾ ಛಾತಿ ಚೆಯ್ಯಿ ಎಂಟದೆ ಎಂಟದೆ ಬೋಡೈಕ್ ಸಾಧಾರಣ ದಕ್ಲೆಗ್ ಆಪುಜಿ. ಒಂಜಾದ ಸ್ವಂತವಾದ ಅಕ್ಲೆಗ್ ಮನಸ್ಸು ಉಪ್ಪುಜಿ. ಈಜಿನ ಅಕ್ಲೆನ ಫ್ಯಾಮಿಲಿ ಅಕ್ಲು ಬಿಟ್ಪುಜಾರು, ಬುಡತೆ ಎಲ್ಲ ಬಿಟ್ಪುಜಾರು ಕೊರಿಯರೆ. ಹೆಚ್ಚದ ಸಮಯ ಹೆಚ್ಚದಾಗಲೇ ಸಮಸ್ಯೆ ಹೋಗಿ ಮಂಜಾದ ಅಕ್ಲೆಗೆ ಮನಸ್ಸಿಜ್ಜಿ ಮನಸ್ಸರಿಯಾಗಿ ಇತ್ತು ನಂದೆ ಪನ್ನಂಡ ಬುಡಿತಿ ಎಲ್ಲ ಒಳಗೆ ಕಿರಿಕಿರ ಅನ್ಪರಿಲ್ಲ ದಾಯವರು ಪಟ್ಟವರ ಇದನ್ನು ಅಂಚಾದಪ್ಪನ ಎಂಕ ಅವ್ರ ಅಡ್ಲ ಇಜ್ಜಿ ಜೋಕಲ್ಲ ಮನಿಪಿಜಾರು ಪಾಪ. ಅಂಚಾದ ಯಾನು ಫ್ರೀ ಅದು ಪಟ್ಟೊಂದಿಲ್ಲ ಅಡೆ ಆಂಡ ಪಟ್ಟಂಡ ಎಂಕ ದಾಲ ದೇವರ ದಯಟು ಅವೊಂಜಿ ಒಸರದ ಲೆಕ್ಕ ಬರಂದೇ ಉಂಡು, ಕೊರೋನಾತ ಬರಂದುಂಡು.
ಕೊರ್ನೆಟದೆಲ್ಲ ಕಮ್ಮಿ ಆತಜಿ. 100 ಕೋಟಿ ಬರಡು 150 ಕೋಟಿ ಬರಡು ಐದು ಜಾಸ್ತಿ ಬೈದನ ಅದೆಲ್ಲ ಕಮ್ಮಿ ಆತಜಿ ಅಂಚ ಅನುಭವ. ಸೊ ಎಂಕದಾಲ ಬೇಜಾರಚ್ಚಿ ಅಂಡ ಆಯ್ತ ಬದಲಾದ ತಿಕ್ಕನ ಜನಕ್ಕುಲ್ನ ಲಕ್ಷಗಟ್ಟಲೆ ಜನಕ್ಕುಲ್ನ ಪ್ರೀತಿ ವಿಶ್ವಾಸ ಅವು ಮುಖ್ಯ ಅಂದ ಯಾನೇನ ಎಂಕ ಅವು ಸಂತೋಷ. ಏತೋ ಜನ ಐತೆ ಊರುಡು ಮಸ್ತ್ ಹಾಸ್ಪಿಟಲ್ ಉಪ್ಪೇರಿ, ಮಸ್ತ್ ಕ್ಯಾನ್ಸರ್ ಪೇಷಂಟ್ಸ್, ಆಕ್ಸಿಡೆಂಟ್ ಕೇಸಸ್ ಎಂಚಿನ ಬತ್ತನ್ಲ ನಮ್ಮ ಇಜ್ಜಿಂದ ಮನ್ಪುಜ ಒಂತೆ ಕೊರ್ದಾಕ್ಲೆಗ್ ಅಕಲ್ನ ಕಣ್ಣೀರು ಒಡೆಸುನ ಅಕ್ಲೆಗ್ ಒಂಚೂರು ಸಮಾಧಾನ ಮಲ್ಪುನ ಕೆಲಸ ನಾವು ಮಲ್ಪ. ಅಂಚನೆ ಯಾರು ಬರ್ಲೆಕ್ಕ ದೇವಸ್ಥಾನ ಐತೆ, ದೇವಸ್ಥಾನದ ತುಂಡೈತೆ ಕಾಸರಗೋಡು ಮಲ್ಲ ಮಲ್ಲ ದೇವಸ್ಥಾನ ಇಂಚಿಗಲ ಪೂರ ಮೇಯ್ನ್ ಮುಖ್ಯವಾದೈತೆ ಮಧೂರ್ದೊಂಜಿ ಐನು ಉಲ್ಲೇಖ ಮಲ್ಪೊಡಾಪುಂಡು. ಮಧೂರ್ದ ಬಾರಿ ಮಲ್ಲ ಕೆಲಸ ಮಲ್ತೊಂದಿಲ್ಲ, ಆಲ್ಮೋಸ್ಟ್ ಕೋಟಿಗಟ್ಟಲೆ ಖರ್ಚಿ ಕೋಟಿಗಟ್ಟಲೆ ನಮಲ ಪಾಡ್ದ. ಮಾರ್ಚ್ 27 ಏಪ್ರಿಲ್ 7 ಮುಟ್ಟ ಅವಳು ಬ್ರಹ್ಮಕಲಶ ಆಯರಂಡು ಕೆಲಸ ಕಂಪ್ಲೀಟ್ ಆವೊಂದು ಬೈದಂಡ್ರೆ ಎಲ್ಲ ಒಂಜಿ 21ಕ್ಕೆ ಎಂಕ್ಲು ಬೊಂಬೈಡ್ ಎನ್ನ ಅಧ್ಯಕ್ಷತೆಡ್ ಬೊಂಬೈಡ್ ಒಂಜಿ ಸಭೆ ಲೆತ್ತದು ಬೊಂಬೈದ ಅಕ್ಲೇನ್ ಮತ್ತೆ ಸೇರ್ಸಾದಲ ಅಕ್ಲೆಗ್ ಜನ ಬೆಂಬಲ ಬೊಕ್ಕ ಧನ ಧನ ಬೆಂಬಲ ರಡ್ಲ ಆಪ್ಲೆಕ ಒಂಚೂರು ಪ್ರಯತ್ನ ಬೊಂಬೈಡ್ ಮಲ್ತೊಂದುಲ್ಲ. ಅಂಚ ಪ್ರತಿ ಏರಿಯಾಡ್ಲ ಮಲ್ಪೊಡು ಮಾತ ನಿಖಲಲ ಮಾತ ಸಹಕಾರ ಬೋಡು. ದಾಯಪಂಡ ಕಾಸರಗೋಡ್ದ ನಮ್ಮ ಇಡೀ ಈ ಏರಿಯಾಡ್ ಖಾಲಿ ಕಾಸರಗೋಡ್ದ ಇಡೀ ದಕ್ಷಿಣ ಕನ್ನಡ ಓಲು ಪಂಡಲ್ಲ ಮಧೂರು ಪಂಡ ಮಾತೆರೆಗಳ ಗೊತ್ತಿತ್ತನ ಒಂಜಿ ಕ್ಷೇತ್ರ ಬಾರಿ ಮಲ್ಲ ಕ್ಷೇತ್ರ. ಐನೊಂಜಿ ಎಡ್ಡೆ ರೀತಿಡ್ ಎಡ್ಡೆ ಒಂಜಿ ಶ್ರದ್ಧಾ ಕೇಂದ್ರವಾದ ಮಲ್ಪೊಡು ಒಂಜಿ ಉದ್ದೇಶಡು ಜೈದ ಅಂಚನೆ ಕುಂಬ್ಳೆದ ಆಲ್ರೆಡಿ ಆತನ ಕಣಿಪುರದ ಪ್ರವೇಶ ದ್ವಾರ ಒಂಜಿ ಮಲ್ಲ ಒಂಜಿ ಕೋಟಿದ ಪ್ರವೇಶ ದ್ವಾರ ಒಂಜಿ ಎನ್ನಲೆ ಕೋಡೆ ಮಲ್ಪಾದೆ, ಉಲೈದ ರಾಜಾಂಗಣ ಮಲ್ಪಾದ ಬೊಕ್ಕ ಹಲವಾರು ಕೆಲಸ ಅಲ್ತ ಮಲ್ತ ಏನೈತೆ ನಿಕ್ಲು ಆ ಟೈಮ್ ಪೋಯರ್ನ ನಿಕ್ಲೆ ಗೊತ್ತಾವ ಇತ್ತೆ ಪೋಂಡ್ಲ ಗೊತ್ತಾವ ಮತ್ತೆ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆತಂದ್ರೆ ಬಾರಿ ಶೋಕದೊಂಜಿ ಶ್ರದ್ಧಾ ಕೇಂದ್ರ ದೇವಸ್ಥಾನ ಅದು ಮುಂತದಂಡು ಕಾಸರಗೋಡು. ಒಂದು ಮಾತ್ರ ನಮ್ಮ ಹಿಂದೂ ಸನಾತನ ಧರ್ಮಗೊಂಜಿ ಸ್ಟ್ರೆಂತ್ ತಾಕತ್ತು ಬರ್ಪುನಂಚಿನ ಕೆಲಸಗಳೊಂದು. ದಯಮಂಡ ನಮ್ಮ ಶ್ರದ್ಧಾ ಕೇಂದ್ರ ಗಟ್ಟಿ ಆಡ ನಮ್ಮ ಹಿಂದೂ ಸಮಾಜ ಗಟ್ಟಿ ಆಪುನ ಲೆಕ್ಕ. ಪಾಡ್ಲೆ ತಾಟಿ ಪಾಡ್ಲೆ ಇಕ್ಲೆದ ಬಡಾತನ ಎಂಕಾಡ ಬಡಾತನ ಯಾನ್ ಅಲ್ತದ್ದು ಇದೆ ಬಡವರ ಬಂಧು ಅಂಡೆ ಸ್ವಾಮಿಲಿ ಇತ್ತೆ ಬಡವರ ಬಂಧುಗೆ ಎಂಕೆ ಬಡಾತನ ಮುಲ್ತೆ ಒಲ್ತದ್ದು ಉಡುಪಿದ ಬಾರಂದು ಇದೆ ಎಂಕದಾಲ ಬೊಂಡ ಗಿಂಡ ಬರೊಚ್ಚಿ ಯಾನತ್ತ ಸೀದಾ ಇಲ್ಲಡ ಓಪನ್ ನಾನು. ಸೊ ಓ ವನಸಲ ಉಂಡ ಪ್ರಸಾದ ಉಂಡಿಗೆ ಹಾಂ ಪ್ರಸಾದ ಅವಡು ಮಲ್ಲಜ್ಜಿ ಅಣ್ಣ ಎಂಕ್ಲೆಗ್ ಮುಲ್ತು ಮುಟ್ಟನೆ ದೂರಜ್ಜಿ ಇಲ್ಲಡೆ ಬೋದು ವನಸು ಮಲ್ಪಳಿ. ಸೊ ಅಂಚಾದಪ್ಪನಾಗ ನಿಗ್ಲು ಮಾತಾ ಮಾತಾ ಬಂದಲು ಬತ್ತು ಸೇರ್ದಾರೆ ಭಾರಿ ಸಂತೋಷ. ಎಂಕ್ ಭಾರಿ ನಿಖಲ್ನ ಪ್ರೀತಿ ತೋಜಾರು ಸನ್ಮಾನ ಮಲ್ಲೆತ್ತು ಪ್ರೀತಿ ಮುಖ್ಯತೆ, ಪ್ರೀತಿ ಮುಖ್ಯ, ನಿಖಲ್ನ ಗೌರವ ಮುಖ್ಯ. ನಾಲ್ ಪಾತೆರೆಡ್ಡೆ ಪಂಡರು ಬಿರುದಾವಳಿ ಪಂಡರು ಎನ್ನ ಅಂಚಾದ ಸಂತೋಷ ಅಂಡ್. ಸೊ ನನಾತನಿಗೆಲ್ಲ ಒಂದು ಮಲ್ಪಲೆ ಮೂಲು ಸಭಾಂಗಣ ಮಲ್ಪನೆ ಉಳ್ಳೇರಿಗೆ ಆಯ್ತಾ ಉದ್ಘಾಟನೆಗೆ ನನ್ನ ಲೆಪ್ಪಲೆ ಐಕ ದುಂಬಲೆ ಪಡ್ಸಿ ಐಕ ದುಂಬ ಎರಡ ಸುದ್ದಿ ಅಲ್ಲ ನೋಡ್ಚಿ ಉದ್ಘಾಟನೆ ಲೆಪ್ಪಲೆ ಐಕ ವರ್ಕ ನಾನು ಇಂಜು ಸನ್ಮಾನ ಅನ್ಕೊಳ್ಳಿ ಕೂಡ ಅಂಜಿ ಬೇತೆ ಕಾರಣ ಅದು. ಅಂಚಾದ ಮಾತೆರೆಗಳ ನಿಕ್ಲೆಗ್ ಆ ಅಯ್ಯಪ್ಪ ಸ್ವಾಮಿ ಎಡ್ಡೆ ಮಲ್ಪಡೆ, ಕೃಪೆ ಮಲ್ಪಡೆ. ನಿಖಲ್ ನಮ್ಮನ ದೈವ ದೇವರೇ ಕುಟುಂಬ ದೈವಗಳೇನು ಮರಪಡೆ ಏರ್ಲ ಕುಟುಂಬ ದೈವನ ನೆನಪುದಿಲ್ಲ ಯಾಪಲ ಕುಟುಂಬಕ್ಕೆ ವರ್ಷ ಸೇವೆ ಮಲ್ಪಲೆ. ಕುಟುಂಬ ದೈವ ಭಾರಿ ಮುಖ್ಯ. ಅಯ್ಯಪ್ಪ ಸ್ವಾಮಿನ ಒಟ್ಟೊಟ್ಟಿಗೆ ಕುಟುಂಬ ದೈವ ದುಂಬು ಕುಲದೈವ. ಕುಲದೈವ ಅಂದ್ರೆ ನಮ್ಮ ಕುಟುಂಬದ ತರವಾಡು. ತರವಾಡನ ಸರಿ ತಗೊಂಡ್ಲೆ, ತರವಾಡದ ದೈವಗಳೇನು ನಮ್ಮಲ್ಲೇ ಎನ್ನ ಶಕ್ತಿ ಇಲ್ಲ ಹಾಕ್ಲೆ ಕನ್ನಡ ಏರ ಶಕ್ತಿ ಉಳ್ಳೇರು ಅವು ಹಾಕ್ಲೆ ಇತ್ತನ. ಅಂಚಾದ ನಿಕ್ಲೆಲ್ಲ ಮಾತೆರೆಗಳ ಶುಭಾಶಯ ಪಣೊಂದು ಆ ದೇವರನ್ನ ನಮ್ಮ ಮಾತೆರೆಗಳ ಎಡ್ಡೆ ಮಲ್ಪಡೆಂದು ಪಣೊಂದು ಎನ್ನ ನಾಲ್ ಪಾತ್ರೆ ಮುಕ್ತಾಯ ಮಲ್ಪೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಇಂತಹ ಒಂದು ಬಹುಮುಖ ಪ್ರತಿಭೆ, ಸಮಾಜ ಸೇವಕರಾಗಿರುವಂಥ ಶ್ರೀಯುತ ಕನ್ಯಾನ ಸದಾಶಿವ ಶೆಟ್ಟಿ ಅವರನ್ನು ಕರೆಸಿ ದೀಪ ಪ್ರಜ್ವಲನೆ ಮಾಡಿ ನಮಗೆಲ್ಲರಿಗೂ ಒಂದು ಆದರ್ಶದಾಯಕ ಒಂದು ಮಾತುಗಳನ್ನೆಲ್ಲ ಕೂಡ ಆಡಿದಿರಿ, ನಮಗೆಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿದಿರಿ. ನಿಮಗೆ ಸೇರಿರುವಂಥ ಎಲ್ಲ ಭಕ್ತಾಭಿಮಾನಿಗಳ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಚಪ್ಪಾಳೆಯೊಂದಿಗೆ ಸಲ್ಲಿಸೋಣ. ನಮ್ಮ ಕ್ಷೇತ್ರಕ್ಕೆ ಪ್ರಥಮವಾಗಿ ಆಗಮಿಸಿ ವಿಶೇಷ ಉದ್ಘಾಟನೆಗೆ ನನ್ನನ್ನು ಕರೆಯಿರಿ ಅಂತೇಳಿ, ಅದರ ಒಳಾರ್ಥ ತುಂಬ ಇರ್ಬೋದು. ಖಂಡಿತವಾಗಿ ನಿಮ್ಮನ್ನು ನಾವು ಉದ್ಘಾಟನೆ ಕರೀತೇವೆ. ಆದಷ್ಟು ಬೇಗ ಉದ್ಘಾಟನೆ ಆಗುವಲ್ಲಿ ನಿಮ್ಮ ಸಂಪೂರ್ಣ ಸಹಕಾರ ಕೂಡ ನಮ್ಮೊಂದಿಗೆ ಇರಲಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಆ ಸಭಾಂಗಣಕ್ಕೆ ನಿಮ್ಮ ಹೆಸರನ್ನು ಕೂಡ ಇಡಲಿಕ್ಕೆ ನಾವು ಏನಂತ ಹಿಂದೆ ಮುಂದೆ ಹೋಗುವುದಿಲ್ಲ. ಸದಾಶಿವ ಶೆಟ್ಟಿಯವರು ಅವರು ನಮ್ಮೊಂದಿಗೆ ಬೇಕು. ಜನಸೇವಕರು ಅವರು ಮಾತಾಡುವಾಗ ಪ್ರತಿ ಬಾರಿ ಕೂಡ ಎಲ್ಲ ಜನಗಳ ಪ್ರೀತಿ ಬೋರ್ಡು, ಎಂಕ್ ಜನ ಮಾತೇನೆಲ್ಲ ಪ್ರೀತಿ ಬೋರ್ಡು, ಪ್ರೀತಿ ಬೋರ್ಡು ಪನ್ಪುನ ಒಂಜಿ ಪಾತೆರ್ನ ಪಾತ್ರ ಒಂದು ಇತ್ತೇರು. ಏಪ್ಪಲ ನಿಕ್ಲ ಐನು ತೂವೋಡು ಏಪ್ಪಲ ಕಾಸು ಇತ್ತನಕುಲು ಪೂರ ಹೃದಯ ಶ್ರೀಮಂತಿಗೆ ಬೋರ್ಡು. ಆರು ಪನ್ನಾಗ ಪಂಡೇರ್ ಮಾತೆಲ್ಲ ಕಾಸು ಉಂಡು ಆಂಡ ಕೊರಿಯರ ಮನಸ್ಸಿಜಿ ಏತೋ ಜನಕ್ಕೆ ಏತೋ ಕೋಟ್ಯಾಧೀಶರು ಉಳ್ಳೇರು. ಆಂಡ ಬೆರಳೆಣಿಕೆ ಜನ ಲೈಫು ಜಾಸ್ತಿ ಲೈಫು. ಆಂಡ ಆ ಉತ್ತಮ ಆ ಹೃದಯವಂತಿಕೆ ಬೋರ್ಡು, ಹೃದಯ ಶ್ರೀಮಂತಿಕೆ ಬೋರ್ಡು. ಅಂಚಿನ ಒಂಜಿ ಹೃದಯ ಶ್ರೀಮಂತಿಗೆ ಏರಟ ಉಂಡು ಪಂಡ ಅವು ಸದಾಶಿವ ಶೆಟ್ಟಟ ಉಂಡು, ಖಂಡಿತ ಉಂಡು. ಆ ಇತ್ತದ ಮಾತೆನೆಲ್ಲ ನಿರೋಗಿ ನಕಲ್ನ ಮಾತೆನೆಲ್ಲ ಬೇಲೆ ಮಲ್ತೊಂದುಲ್ಲೇರಿ, ಸೇವೆ ಮಲ್ತೊಂದುಲ್ಲೇರಿ. ಆರೇಗ ಅಯ್ಯಪ್ಪ ಸ್ವಾಮಿ ದೇವರು ನನಾತ್ ಶಕ್ತಿ ಕೊರಡು ಆರೆ ಆಯುರು ಆರೋಗ್ಯವನ್ನು ಖಂಡಿತ ನಮ್ಮೊಂದು ಬರ್ಪಣಂಚಿನ ಕೊರಗಜ್ಜ ಅವು ಇಂಚಿಗೆ ಅಯ್ಯಪ್ಪ ಸ್ವಾಮಿ ಅವು ದೈವ ದೇವರನಕಲು ಆಯುರ ಆರೋಗ್ಯವನ್ನು ಕೊರಡು ಬಣ್ಣತಿ ಪ್ರೀತಿ ವಿನಂತಿ ಪ್ರಾರ್ಥನೆ ಮತ್ತೊಂದು ಇತ್ತೆ.